ಇದೀಗ ಬಂದಿದ್ದೀರ ಬಂದಿರುವಂಥ ಅತಿ ದೊಡ್ಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ನಟಿ ಉಮಾಶ್ರೀ ಅವರು ಅತಿ ದೊಡ್ಡ ಕನ್ನಡ ಹಿರಿಯ ಕಲಾವಿದೆ. ಇನ್ನು ನೆನಪು ಮಾತ್ರ ಅಂತಂದರೆ ನಿಜಕ್ಕೂ ಕೂಡ ಒಂದು ಕ್ಷಣ ಅಭಿಮಾನಿಗಳಲ್ಲಿ ಆತಂಕ ಉಂಟಾಗುತ್ತೆ. ಹಾಗಾದರೆ ಯಾರಿದು ನೋಡೋಣ ಬನ್ನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನು ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ ನಟಿ ಉಮಾಶ್ರೀ ಪಾತ್ರ ಅಂತೂ ತುಂಬಾ ಅದ್ಭುತವಾದಂಥ ಪಾತ್ರ ಅಂತಲೇ ಹೇಳ್ಬೋದು. ಇನ್ನು ಎಷ್ಟು ಮನೋಜ್ಞವಾಗಿದೆ ಪಾತ್ರ ಅಂತಂದರೆ ಅದನ್ನು ಹೇಳೋಕ್ಕೆ ಕೂಡ ತೀರದು. ಅಷ್ಟು ಅದ್ಭುತವಾದಂಥ ಪಾತ್ರವನ್ನು ನಟಿ ಉಮಾಶ್ರೀ ಅವರು ಮಾಡಿಕೊಂಡು ಬಂದಿದ್ದಾರೆ. ಇಂಥ ಅದ್ಭುತವಾದಂಥ ನಟಿ ಉಮಾಶ್ರೀ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ನೋವಿನ ಸುದ್ದಿನೇ. ಯಾಕೆಂದರೆ ಮೊದಲ ಹೆಂಡತಿ ಪಾತ್ರದಲ್ಲಿ ಒಬ್ಬರು ಮಾಡ್ತಿದ್ದಾರೆ. ಅವರು ಆ ಉಮಾಶ್ರೀ ಅವರನ್ನು ಮುಗಿಸಲು ಪ್ಲ್ಯಾನನ್ನು ಮಾಡ್ತಾರೆ. ಅದರಂತೆ ಚಾಕುವನ್ನು ಕೂಡ ಇರಿದಿರ್ತಾರೆ. ಸದ್ಯ ಆಸ್ಪತ್ರೆಯಲ್ಲಿ ದಾಖಲಾದಂಥ ಉಮಾಶ್ರೀ ಅವರು ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ತೆಗೆದು ಸಾವು ಬದುಕಿನ ಹೋರಾಟವನ್ನು ಮಾಡ್ತಿದ್ದಾರೆ. ಇನ್ನು ವೈದ್ಯರು ಕೂಡ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ. ಇನ್ನು ಮಗಳು ಮತ್ತು ಅಳಿಯಂದಿರೆಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಇನ್ನು ಸತತವಾಗಿ ನಾಲ್ಕು ಗಂಟೆಗಳ ಆಪರೇಷನ್ ಆದ ನಂತರ ವೈದ್ಯರು ಬಂದು I am sorry, ನಾವು ಸಾಕಷ್ಟು ಹೋರಾಟವನ್ನು ಮಾಡಿದ್ದೀವಿ, ಆದರೂ ಕೂಡ ಪುಟ್ಟಕ್ಕನ ಉಳಿಸಲು ಸಾಧ್ಯವೇ ಆಗಲಿಲ್ಲ ಅಂತ ಹೇಳಿ ಆಘಾತದ ಸುದ್ದಿಯನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವು ಅಭಿಮಾನಿಗಳಂತೂ ಪುಟ್ಟಕ್ಕನ ಸೀರಿಯಲ್ ಮುಕ್ತಾಯವಾಗ್ತದೆ, ಇದೇ ಕಾರಣಕ್ಕೆ ಉಮಾಶ್ರೀ ಅವರ ಪಾತ್ರವನ್ನು ಅಂತ್ಯ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇನ್ನು ಕೆಲವರು ಈ ಪಾತ್ರಕ್ಕೆ ದೊಡ್ಡ ಟ್ವಿಸ್ಟ್ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಆಗ ನೀವೇನಂತೀರ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿದ್ದೀನಿ.